ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮನುಷ್ಯತ್ವದ ಮೇರುಗಿರಿ ಸಿದ್ಧಗಂಗಾ ಶ್ರೀ, ಸಾಹಿತಿ ಬನ್ನೂರು ಕೆ. ರಾಜು ಅವರಿಂದ ಹೇಳಿಕೆ. ಸಾಮಾನ್ಯರಾಗಿ ಹುಟ್ಟಿ ಅಸಾಮಾನ್ಯರಾಗಿ ಬೆಳೆದು ಮನುಷ್ಯತ್ವದಿಂದ ದೈವತ್ವಕ್ಕೇರಿದ ದೇವಪುರುಷರು ಸಿದ್ಧಗಂಗೆಯ ಶ್ರೀ ಶಿವಕುಮಾರ ಸ್ವಾಮಿಗಳು ಅಕ್ಷರಶಃ ಮನುಷ್ಯತ್ವದ ಮೇರುಗಿರಿ ಆಗಿದ್ದರೆಂದು ಪತ್ರಕರ್ತರೂ ಆದ ಖ್ಯಾತ ಸಾಹಿತಿ ಬನ್ನೂರು ಕೆ. ರಾಜು ಅವರು ಗುಣಗಾನ ಮಾಡಿದರು. ನಗರದ ಕೃಷ್ಣಮೂರ್ತಿಪುರಂನಲ್ಲಿರುವ ನಮನ ಕಲಾಮಂಟಪದಲ್ಲಿ ಶ್ರೀರಾಂಪುರದ ಶ್ರೀ ಬಸವೇಶ್ವರ ಸಾಂಸ್ಕೃತಿಕ ಪ್ರತಿಷ್ಠಾನದಿಂದ ಏರ್ಪಡಿಸಿದ್ದ ಸಿದ್ಧಗಂಗೆಯ ಸಿದ್ಧಿಪುರುಷ ಶ್ರೀ ಶಿವಕುಮಾರ ಸ್ವಾಮಿಗಳ 117ನೆಯ ಜಯಂತಿ ಮತ್ತು ಶ್ರೀ ಸಿದ್ಧಗಂಗಾ ಸಿರಿ ರಾಜ್ಯ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮವನ್ನು ಶ್ರೀಗಳ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿ ಮಾತನಾಡಿದ ಅವರು, ನಡೆದಾಡುವ ದೇವರೆಂದೇ ನಾಡಿನಾದ್ಯಂತ ಹೆಸರಾಗಿ ತ್ರಿವಿಧ ದಾಸೋಹಕ್ಕೊಂದು ದೈವತ್ವ ತಂದುಕೊಟ್ಟ ತ್ರಿವಿಧ ದಾಸೋಹ ಬ್ರಹ್ಮ ಶ್ರೀ ಶಿವಕುಮಾರ ಸ್ವಾಮಿಗಳು ಬುದ್ಧ, ಬಸವ, ಯೇಸು, ಗಾಂಧಿ, ಅಂಬೇಡ್ಕರ್, ಪೈಗಂಬರ್, Plato, Aristotle, Mahavir, Mother Teresa, Ramakrishna, Vivekananda ಮುಂತಾದ ಜಗತ್ತಿನ ನೂರಾರು ಚಿಂತಕರ, ದಾರ್ಶನಿಕರ, ಮಹಾತ್ಮರ, ಮಹನೀಯರ ತತ್ವಾದರ್ಶಗಳ ಒಟ್ಟು ಮೊತ್ತದಂತಿದ್ದರೆಂದು ಹೇಳಿಕೆ ನೀಡಿದರು. ಸಿದ್ಧಗಂಗೆಯ ಶಿವಕುಮಾರ ಸ್ವಾಮೀಜಿಯ ಸದ್ಬೆಳಕಿನಲ್ಲಿ ತಮ್ಮ ಬದುಕನ್ನು ಕಟ್ಟಿಕೊಂಡವರು ಇವತ್ತಿಗೂ ದೇಶ ವಿದೇಶಗಳಲ್ಲಿ ಸಹಸ್ರಾರು ಮಂದಿ ಇದ್ದು, ನಮ್ಮ ರಾಷ್ಟ್ರಕವಿ ಡಾಕ್ಟರ್ GS Shivarudrappa ಮತ್ತು ಖ್ಯಾತ ವಿದ್ವಾಂಸ ಅಭಿನವ ಪಂಪ ಡಾಕ್ಟರ್ ಎಲ್ ಬಸವರಾಜು ಅವರಂತಹ ಅನೇಕ ಮಂದಿ ಮಹಾಪ್ರತಿಭೆಗಳು ಇಲ್ಲಿ ಅರಳಿ ಜಗದ್ವಿಖ್ಯಾತರಾಗಿ ಸಿದ್ಧಗಂಗೆಯ ಕೀರ್ತಿಯನ್ನು ಜಗದಗಲ ಬೆಳಗಿದ್ದಾರೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಶ್ರೀಗಳ ಸ್ಮರಣಾರ್ಥ ವಿವಿಧ ಕ್ಷೇತ್ರಗಳ ಸಾಧಕರಾದ HV Muralidhar, Ramdas, TM Ravikumar, Ummathur Chandru, Suresh Gowda, Rukmini ಇವರುಗಳಿಗೆ ಪ್ರಸ್ತುತ ಸಾಲಿನ ಪ್ರತಿಷ್ಠಿತ ಶ್ರೀ ಸಿದ್ಧಗಂಗಾ ಸಿರಿ ರಾಜ್ಯ ಪ್ರಶಸ್ತಿ ನೀಡಿ ಸನ್ಮಾನಿಸಲಾಯಿತು. ಕನ್ನಡ ಸಾಹಿತ್ಯ ಕಲಾಕೂಟದ ಅಧ್ಯಕ್ಷ ಎಂ ಚಂದ್ರಶೇಖರ್ ಪ್ರಾಸ್ತಾವಿಕ ನುಡಿಗಳನ್ನಾಡಿದರು. ಮುಖ್ಯ ಅತಿಥಿಗಳಾಗಿ ಕವಯತ್ರಿ ಡಾಕ್ಟರ್ ಲೀಲಾ ಪ್ರಕಾಶ್ ಅವರು ಕಾರ್ಯಕ್ರಮ ಕುರಿತು ಮಾತನಾಡಿದರು. ಪ್ರಾರಂಭದಲ್ಲಿ ಕುಮಾರಿ ಅನಘ ಸುಶ್ರಾವ್ಯವಾಗಿ ಪ್ರಾರ್ಥನೆ ಮಾಡಿದರೆ, ಶ್ರೀ ಬಸವೇಶ್ವರ ಸಾಂಸ್ಕೃತಿಕ ಪ್ರತಿಷ್ಠಾನದ ಸಂಸ್ಥಾಪಕ ಅಧ್ಯಕ್ಷ ಬಸವರಾಜೇಂದ್ರ ಸ್ವಾಮಿ ಎಲ್ಲರನ್ನೂ ಆತ್ಮೀಯವಾಗಿ ಸ್ವಾಗತಿಸಿದರು. ಗಾಯಕ ಚನ್ನಬಸಪ್ಪ ಅವರು ಸಿದ್ಧಗಂಗಾ ಶ್ರೀಗಳ ಕುರಿತು ವಚನ ಗಾಯನ ನಡೆಸಿಕೊಟ್ಟರು. ಸಂಸ್ಕೃತಿ ಚಿಂತಕ ಡಾಕ್ಟರ್ ರಘುರಾಮ್ ವಾಜಪೇಯಿ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಕಾರ್ಯಕ್ರಮದ ಕೊನೆಯಲ್ಲಿ ಎಲ್ಲರಿಗೂ ಸಿದ್ಧಗಂಗಾ ಶ್ರೀಗಳ ಹೆಸರಿನಲ್ಲಿ ಪ್ರಸಾದ ವಿತರಣೆ ಮಾಡಲಾಯಿತು.
ಹಾಗಾಗಿ ಅವ್ರ ಬಗ್ಗೆ ನನಗೆ ಬಹಳ ಗೌರವ, ನಿಜವಾಗಿ ಹೇಳ್ತೀನಿ. ಯಾಕೆಂದ್ರೆ ಅಂದ್ರೆ ಅದು ಬಸವಣ್ಣನವ್ರು ಇರ್ಬೋದು, ಸಿದ್ದೇಶ್ವರ ಸ್ವಾಮೀಜಿಯವರು ಇರ್ಬೋದು, ಸಿದ್ಧಗಂಗಾ ಸ್ವಾಮೀಜಿಯವರು ಇರ್ಬೋದು, ಇವಾಗ ನಮ್ಮ JSS Swamiji ಇರ್ಬೋದು. ಒಂದು ಜನರನ್ನ ಕಲೆ ಹಾಕಿ ಜನರಿಗೆ ಬೇಕಾದನ್ನು ಒದಗಿಸಿ ಅವರಿಗೆ ಒಂದು ಬೇಕಾದಂತಹ ಸ್ಟೇಟಸ್ ಅನ್ನ ಕೊಡುವಂತ ಕಾರ್ಯ ಅವರಿಂದ ಆಗ್ತಾ ಇದೆ. ಮತ್ತೆ ಇವರು ಅನಾರೋಗ್ಯ ಪೀಡಿತರಾಗಿ ಮಲಗ್ದಾಗ್ಲೂ ನನ್ಗೇನು ಮಾಡಬೇಡಿ, ನಾನು ಹಾಗೇ ಇರ್ತೀನಿ ಅಂತ. ಆಮೇಲೆ ಒಂದ್ಸಲ ದೇಜಗೌ ನನ್ನ ಜೊತೆ ಮಾತಾಡ್ತಾ ಹೇಳಿದ್ರು, ಯಾಕೆ ಇಷ್ಟು ದಿವಸ ಶಿವಕುಮಾರ ಸ್ವಾಮಿ ಅವರಿದ್ದಾರೆ ಗೊತ್ತೇನ್ರಿ, ಅವ್ರು ದಿನ ಬೆಳಿಗ್ಗೆ ಬೇವಿನ ಜ್ಯೂಸ್ ಕುಡಿತಾರೆ ಅಂತ. ನಮ್ಗೆ ಬೇರೆ ಎಲ್ಲ ಜ್ಯೂಸ್ಗಳು ಇಷ್ಟ ಆಗುತ್ತೆ, ಬೇವಿನ ಒಂದು ದಿವಸ ಇನ್ನೇನ್ ಬರ್ತಾ ಇದೆ ಯುಗಾದಿ ಹಬ್ಬ, ಆ ಬೇವನ್ನ ತಿನ್ಬೇಕಾದ್ರೆ ಸ್ವಲ್ಪ ಸರಿಸ್ಬಿಟ್ಟು ಬೆಲ್ಲನೇ ಜಾಸ್ತಿ ತಿನ್ನೋಣ ಅಂತ ಒದ್ದಾಡ್ತೀವಿ. ಆದ್ರೆ ದಿನನಿತ್ಯವೂ ಬೇವಿನ ರಸವನ್ನ ಸೇವಿಸಿ ಮಾವನ್ನೇ ಜನಕ್ಕೆ ನೀಡಿದಂತಹವರು ನಮ್ಮ ಸಿದ್ಧಗಂಗಾ ಸ್ವಾಮಿ. ಯಾವತ್ತೂ ಈ ಭಾವವೇ ದಾಸೋಹದಲ್ಲಿದೆ, ಸೋಹಮ್ಮನ್ನ ತಿರುಗಿಸಿ ದಾಸೋಹಂ ಅಂತ ಮಾಡಿದ್ದಾರೆ ಅನ್ನುವ ವಿಚಾರವನ್ನು ಹೇಳ್ತಾರೆ. ಯಾವುದು ದಾಸೋಹ? ಅನ್ನದಾಸೋಹ, ವಿದ್ಯಾದಾಸೋಹ, ಕರ್ಮದಾಸೋಹ. ಅನ್ನದಾನಂ ಪರದಾನಂ ವಿದ್ಯಾದಾನಂ ಅತಃಪರಂ ಅನ್ನೇನ ಕ್ಷಣಿಕಾ ತೃಪ್ತಿ ಯಾವತ್ ಜೀವಂಚ ವಿದ್ಯೆಯ ಅಂತ. ನೀವು ಅನ್ನ ತಗೊಂಬಂದ್ರೆ 1 kg ಅನ್ನ ಆದ್ರೆ 4 ಜನಕ್ಕೆ, 5 ಜನಕ್ಕೆ, 10 ಜನಕ್ಕೆ ತಿನ್ನಿಸ್ಬೋದು, ಆಮೇಲೆ ಖಾಲಿ. ಆದ್ರೆ ವಿದ್ಯಾದಾನ ಹೆಚ್ಚೆಚ್ಚು ಕೊಟ್ಟಷ್ಟು ಹೆಚ್ಚು ಅಂತ ಅಕ್ಷಯವಾಗುವಂತ ದಾನ. ಇನ್ನು ಅರಿವಿನ ಜ್ಞಾನ, ನೀವು ಕೊಟ್ಟಿದ್ದದು ಬೆಳಕನ್ನ ಚೆಲ್ತಾ ಹೋಗ್ತದೆ. ಒಂದು ದೀಪದಿಂದ ಸಾವಿರಾರು ಲಕ್ಷಾಂತರ ದೀಪಗಳನ್ನು ಬೆಳಗಿದಂತಹ ಮಹಾನ್ ಜೀವಿ ನಮ್ಮ ಶಿವಕುಮಾರ ಸ್ವಾಮಿಗಳು.
ಗಂಗೆ ಏನನ್ನು ಕೇಳೋದಿಲ್ಲ, ಬರೀ ಹರಿಯೋದಷ್ಟೇ, ಕೊಡೋದಷ್ಟೇ. ಹಾಗೆ ಕೊಟ್ಟು ಹೋದಂಥವ್ರು ಅವರು. ಅವರ ಬದುಕೇ ಹಾಗೆ. ನೋಡಿ, ಅವರು 60-70ರ ದಶಕ, 60-70ರ ದಶಕದಲ್ಲಿ ಬಹಳ ದೊಡ್ಡ ಭೀಕರ ಬರಗಾಲ, ತಿನ್ನಲಿಕ್ಕೆ ಅನ್ನ ಇಲ್ಲ, ಕುಡಿಲಿಕ್ಕೆ ನೀರಿಲ್ಲ. ಏಕಾಏಕಿ ಇದ್ದಕ್ಕಿದ್ದ ಹಾಗೆ ಅವರ ಮಠಕ್ಕೆ ಸಾವಿರಾರು ಜನ, ಸಾವಿರಾರು ಜನ ಇರೋ ಮಠದಲ್ಲಿ ಇರಲಿಕ್ಕೆ ಜಾಗ ಇಲ್ಲ, ಅಷ್ಟೊಂದು ಜನ ಊಟಕ್ಕೆ ಬಂದ್ಬಿಡ್ತಾರೆ. ಸುತ್ತಮುತ್ತ ಹಳ್ಳಿಯವರು, ಸಿಟಿಯವರು ಎಲ್ಲರೂ. ಅದು ಒಂದೇ ಜೀವ. ಅದಕ್ಕೆ ಅವರ ಪವಾಡ ಪುರುಷರು ಅಂತ ಹೇಳೋದು. ಎಲ್ಲರಿಗೂ ಉರಿ ಬಿಸಿಲಿನಲ್ಲಿ ಸ್ವತಃ ತಾವೇ ನಿಂತ್ಕೊಂಡು ಮಠದಲ್ಲಿ ಅಡಿಗೆಯನ್ನು ಪ್ರಿಪೇರ್ ಮಾಡಿಸಿ ಎಲ್ಲರಿಗೂ ಅನ್ನ ನೀರನ್ನು ಎಲ್ಲವನ್ನೂ ಅವರು ಕರುಣಿಸ್ತಾರೆ. ಕೊಟ್ಟರು ಅಂತ ಹೇಳಲಿಕ್ಕಾಗಲ್ಲ, ಕರುಣಿಸೋದು. ಯಾಕೆಂದರೆ ಅವ್ರನ್ನ ಭಗವಂತನ ರೂಪದಲ್ಲಿ ನೋಡೋದು ನಾವು. ಎಲ್ಲವನ್ನು ಅವರೊಬ್ಬರೇ ನಿಂತ್ಕೊಂಡು ಸಾವಿರಾರು ಮಂದಿಗೆ ತೃಪ್ತಿಪಡಿಸ್ತಾರೆ. ಆ ಒಂದು ಸಂದರ್ಭದಲ್ಲಿ ಅವತ್ತು ನಮ್ಮ ನಿಜಲಿಂಗಪ್ಪನವರು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಾರೆ. ಅವರು ಯಾವುದೋ ಸಂದರ್ಭಕ್ಕೆ ಅದು ಗೊತ್ತಾಗಿ ಅಲ್ಲಿ ಹೋದಾಗ ಆ ಉರಿ ಬಿಸಿಲಿನಲ್ಲಿ ಈ ಸಂತ ನಿಂತ್ಕೊಂಡು ಸ್ವತಃ ತಾವೇ ಬಡಿಸ್ತಾ ಇರ್ತಾರೆ. ಅಡುಗೆನ ನೋಡ್ಬಿಟ್ಟು ದಂಗಾಗ್ಬಿಡ್ತಾರೆ, ಏನಪ್ಪ ಇದು ದಾಸೋಹ ಅಂದರೆ ಇಷ್ಟೊಂದು ಶಕ್ತಿ ಇದೆಯಾ ಅದಕ್ಕೆ? ಎಲ್ಲರಿಗೂ ಊಟಕ್ಕೆ ಅಕ್ಷಯ ಪಾತ್ರೆ, ಅವರು ಖಾಲಿ ಆಗೋದೇ ಇಲ್ಲ.
ಅಂಥ ಒಂದು ದಾಸೋಹವನ್ನು, ಈ ದಾಸೋಹ ಅನ್ನೋದಕ್ಕೆ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಪ್ರಾಚೀನ ಇತಿಹಾಸವಿದೆ. ಅದು ಇವತ್ತು ನಿನ್ನೆ ಮೊನ್ನೆಯದಲ್ಲ. ದಾಸೋಹಕ್ಕೆ ನಮ್ಮಲ್ಲಿ ಪ್ರಾಚೀನ ಇತಿಹಾಸ ಇದೆ. ರಾಮಚಂದ್ರಾಯರು ಒಂದ್ಸರಿ ಕವಿಗಳು ನಿಮಗೆಲ್ಲ ಗೊತ್ತಿದೆ, ಅವರು ಮಾತು ಹೇಳ್ತಾರೆ, ಕನ್ನಡದ ಹೆಸರಿನಲ್ಲಿ ಒಂದು ಹುಲ್ಲು ಕೊಟ್ಟರು ಕೂಡ ಅದು ಅತ್ಯಂತ ಸಾರ್ಥಕವಾದದ್ದು ಅಂತೇಳಿ ಒಂದು ಮಾತು ಹೇಳ್ತಾರೆ ಅವರು. ಕನ್ನಡದ ಹುಲ್ಲೇನಿಗೆ ಪಾವನ ತುಳಸಿ ಅಂತ ಹೇಳ್ತಾರೆ ಅವರು. ಹಾಗೆ ನಿಮಗೆ ಕೊಟ್ಟಿರ್ತಕ್ಕಂಥ ಈ ಪ್ರಾಸ್ತಿ ಇದೆಯಲ್ಲ, ಅದು ಬಹಳ ಪಾವನ ಪವಿತ್ರವಾದಂಥದ್ದು. ಶ್ರೀಗಳು ಸಾಮಾನ್ಯವಾಗಿ ದೇವರು ಎಲ್ಲೂ ಇರೋದಿಲ್ಲ, ದೇವರು ಇದ್ದಾರೆ ಅನ್ಕೊತೀವಿ ನಾವು. ಇದ್ದಾರೆ ಎಲ್ಲಿ? ಯಾರು ಒಳ್ಳೆಯದನ್ನು ಮಾಡ್ತಾರೋ, ಯಾರು ಮನುಷ್ಯತ್ವವನ್ನು ಹೊಂದಿರ್ತಾರೋ ಅವರ ಆತ್ಮದಲ್ಲಿ, ಅವರ ಹೃದಯದಲ್ಲಿ ದೇವರು ಇರ್ತಾರೆ ಖಂಡಿತವಾಗಿ ಕೂಡ. ಹಾಗೆ ಸಿದ್ಧಗಂಗಾ ಶ್ರೀಗಳು ನಮ್ಮ ಹಾಗೆ ಸಾಮಾನ್ಯ ವ್ಯಕ್ತಿಯಾಗಿ ಹುಟ್ಟಿ ಅಸಾಮಾನ್ಯರಾಗಿ ಬೆಳೆದು ತಮ್ಮ ಮನುಷ್ಯತ್ವದಿಂದಲೇ ದೇವಪುರುಷರಾಗಿ ದೇವರಾಗಿ ಹೋದವರು ಅವರು. ಇವತ್ತು ನಮ್ಮ ಕಣ್ಮುಂದೆ ಇಲ್ಲ, ಯಾವ ದೇವರು ನಮ್ಮ ಕಣ್ಮುಂದೆ ಇಲ್ಲ, ಆ ದೇವರನ್ನ ನಾವು ಪೂಜೆ ಮಾಡ್ತೀವಿ. ಹಾಗೆ ದೇವರ ಸಾಲಿನಲ್ಲಿ ಸೇರಿರ್ತಕ್ಕಂತಹ ನಡೆದಾಡುವ ದೇವರು ಅವರು. ಬದುಕಿದ್ದಾಗಲೂ ಅವ್ರನ್ನ ದೇವರು ಅಂತ ಕರಿತಾ ಇದ್ರು, ನಡೆದಾಡುವ ದೇವರು ಅನ್ನೋರು. ಬದುಕನ್ನು ಅಥವಾ ಗಾಂಧಿ ಅಂತ ಒಬ್ಬರ ಬದುಕನ್ನು ನಾವು ಅರ್ಥ ಮಾಡ್ಕೊಬಿಟ್ರೆ ಬದುಕಲ್ಲಿ ಏನನ್ನ ಬೇಕಾದರೂ ಸಾಧಿಸ್ಬೋದು, ನೆಮ್ಮದಿಯಿಂದ ಇರ್ಬೋದು ನಾವು ಅಂತ ಮಹಾಚೇತನಗಳು. ಅದರಲ್ಲೂ ಸಿದ್ಧಗಂಗಾ ಶ್ರೀಗಳಿದ್ದಾರಲ್ಲ, ಗಾಂಧಿ, ಬುದ್ಧ, ಮಹಾವೀರ, ಪ್ಲೇಟೋ, ಅರಿಸ್ಟಾಟಲ್, ಹೀಗೆ ಮಹಾವೀರ, ರಾಮಕೃಷ್ಣ, ವಿವೇಕಾನಂದ ಇಂಥ ಎಲ್ಲ ಮಹನೀಯರ ತತ್ವಾದರ್ಶಗಳ ಅಮೃತದಲ್ಲಿ ಅದ್ದಿ ತೆಗೆದಂತಹ ವ್ಯಕ್ತಿತ್ವ ನಮ್ಮ ಸಿದ್ಧಗಂಗಾ ಶ್ರೀಗಳು. ಹೇಳಲಿಕ್ಕಾಗಲ್ಲ, ಅವರ ಬದುಕೇ ಹಾಗೆ ನೋಡಿ. ಅವರು ಏನನ್ನೂ ಪಡ್ಕೊಳ್ಳಿಲ್ಲ, ಎಲ್ಲವನ್ನು ಕೊಟ್ಟು ಹೋಗಿದ್ದಾರೆ. ಒಂದು ಕಡೆ ಐನ್ಸ್ಟೈನ್ ಹೇಳ್ತಾರೆ ಗಾಂಧಿ ಬಗ್ಗೆ, ಗಾಂಧಿ ಒಂದೊಂದು ದಿನ ಒಂದೊಂದು ದಿನ ಒಬ್ಬ ವ್ಯಕ್ತಿ, ಇಂಥ ಒಬ್ಬ ವ್ಯಕ್ತಿ, ಮನುಷ್ಯ ರೂಪದ ವ್ಯಕ್ತಿ, ಮೂಳೆ ಮಾಂಸ ಚರ್ಮವನ್ನು ಹೊದ್ದಂಥ ವ್ಯಕ್ತಿ ಈ ಭೂಮಿಯಲ್ಲಿ ನಡೆದಾಡ್ದ ಅಂತ ಹೇಳಿದ್ರೆ, ಅಂದರೆ ಗಾಂಧಿನ ಈ ಭೂಮಿಯಲ್ಲಿ ನಡೆದಾಡ್ದ ಅಂತ ಹೇಳಿದ್ರೆ ನಂಬಲಿಕ್ಕೆ ಸಾಧ್ಯನೇ ಇಲ್ಲ, ನಂಬಲಿಕ್ಕೆ ಸಾಧ್ಯನೇ ಇಲ್ಲ ಅಂತಕ್ಕಂಥ ಮಾತುಗಳು. ಈಗಲೂ ಅಷ್ಟೇ ನಮ್ಮ ಈ ಮಾತಿದೆಯಲ್ಲ, ನಮ್ಮ ಸಿದ್ಧಗಂಗಾ ಶ್ರೀಗಳಿಗೂ ಅನ್ವಯಿಸುತ್ತೆ. ಯಾಕೆ ಅಂತ ಹೇಳಿದ್ರೆ ಗಾಂಧಿ ಹಾಗೇನೆ ಅವರು ಕೂಡ ಗಾಂಧಿ ಹೇಳ್ತಾರೆ, ನನ್ನ ಜೀವನವೇ ಒಂದು ಸಂದೇಶ ಅಂತ ಹೇಳಿ. ಗಾಂಧಿಯ ಜೀವನಕ್ಕಿಂತ ಮತ್ತೊಂದು ಸಂದೇಶ ನಮಗೆ ಬೇಕಾಗಿಲ್ಲ. ಯಾವುದು ವಿಶ್ವರತ್ನವೇ ಅವರಾಗಿ ಇವತ್ತು ನಮ್ಮ ಮುಂದೆ ಹಿಂದೆ ಇದ್ದರೂ ಕೂಡ ಅವರು ಫಳಫಳನೆ ಹೊಳಿತಾ ಇದ್ದಾರೆ. ಅವರು ಅವರ ವ್ಯಕ್ತಿತ್ವದಿಂದ, ಅವರ ಮಾಡಿರೋ ಸಾಧನೆಯಿಂದ. ನಾನು ಮೊದಲೇ ಹೇಳಿದಾಗೆ ಸಾಮಾನ್ಯ ಮನುಷ್ಯರಾಗಿ ಹುಟ್ಟಿ ದೇವರಾಗಿ ಹೋದವರವರು. ಅಂಥ ದೇವ್ರನ್ನ ನಾವು ಪ್ರತಿನಿತ್ಯ ನೆನೆಸ್ಕೋಬೇಕಾಗತ್ತೆ. ದೇವ್ರನ್ನ ನಾವು ಯಾವತ್ತೂ ನೆನೆಸ್ಕೋತೀವಿ ತಾನೆ? ಹಾಗೆ ಪ್ರತಿನಿತ್ಯ ನೆನಪಿಗೆ ನೆನಪಿಸ್ಕೊಳ್ಳಿಕ್ಕೆ ಯೋಗ್ಯರಾಗಿರ್ತಕ್ಕಂತಹ ಭಾರತ ರತ್ನ, ನಿಜವಾದ ಭಾರತ ರತ್ನ ನಮ್ಮ ಸಿದ್ಧಗಂಗಾ ಶ್ರೀಗಳು ಅಂತಕ್ಕಂಥ ಮಾತನ್ನು ಹೇಳ್ತಾ, ಅಂತ ಮಹನೀಯರನ್ನ ನಾವು ಯಾವತ್ತೂ ಕೂಡ ಅವ್ರ ಆಶೆ, ನಾವು ಯಾರು ಸಿದ್ಧಗಂಗಾ ಶ್ರೀಗಳಾಗಕ್ಕಾಗಲ್ಲ. ಕಡೆ ಪಕ್ಷ ಅವ್ರು ಹಾಕಿ ಹೋಗಿದಾರಲ್ಲ ಹೆಜ್ಜೆಗಳ, ಆ ಹೆಜ್ಜೆಗೆ ಹೆಜ್ಜೆ ಹಾಕೋದನ್ನಾದ್ರೂ ನಾವು ಕಲಿಬೇಕು. ಭಗವಂತನಾಗಿ ಬಂದಂಥವ್ರು ಅವರು. ಯಾಕಂದರೆ ಒಬ್ಬ ಸಾಮಾನ್ಯ ಮನುಷ್ಯ ಅಷ್ಟು ಕೆಲಸಗಳನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟೆಲ್ಲ ಕೆಲಸಗಳನ್ನು ನೋಡಿ, ಅವರು ಒಂದೇ ಜನ್ಮದಲ್ಲಿ 100 ಜನ್ಮಕ್ಕಾಗುವಷ್ಟು ಕೆಲಸ ಮಾಡಿ ಹೋಗಿದ್ದಾರೆ. ಒಂದೇ ಜನ್ಮದಲ್ಲಿ 100 ಜನ್ಮಕ್ಕಾಗುವಷ್ಟು ಕೆಲಸ ಮಾಡಿ ಹೋಗಿದ್ದಾರೆ ಅವರು. ಅಷ್ಟು ಕೆಲಸಗಳನ್ನ ಮಾಡಬೇಕಾದ್ರೆ ಮತ್ತೊಬ್ಬ ಸಿದ್ಧಗಂಗಾ ಶ್ರೀಗಳೇ ಈ ನಾಡಿನಲ್ಲಿ ಹುಟ್ಟಬೇಕಾಗತ್ತೆ. ಹಾಗಾಗಿ ನಮ್ಮ ಕನ್ನಡ ನಾಡು, ನಮ್ಮ ಕನ್ನಡ ನಾಡಿನ ಭೂಮಿಯಲ್ಲಿ ಅವರು ಹುಟ್ಟಿದ್ದಕ್ಕೆ ನಮ್ಮ ನಾಡು ಮತ್ತು ನಾವೆಲ್ಲ ಕನ್ನಡಿಗರು ಬಹಳ ಭಾಗ್ಯಶಾಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಕ್ತಾಯ ಮಾಡ್ತೇನೆ. ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರಗಳು.